ಮಾತೃದೇವೋಭವ. TATVAMASI channel ಪ್ರೇಕ್ಷಕರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಆದರ ಸುಸ್ವಾಗತ. ನಾನು Venkatraghavan, Udupi numerology and astrology. ಸ್ನೇಹಿತರೆ, ಇವತ್ತು ನಿಮಗೆ ಒಂದು ಅದ್ಭುತವಾದಂಥ ಒಂದು ವಿಚಾರವನ್ನು ಹೇಳಕ್ಕೆ ಬಂದಿದ್ದೀನಿ. ತುಂಬ ವಂಡರ್ಫುಲ್ ಆಗಿರುತ್ತೆ, ಮೋಸ್ಟ್ಲಿ ನೀವು ಎಲ್ಲೂ ಕೇಳಿರಲಿಕ್ಕಿಲ್ಲ. ಆ ಥರದ ಒಂದು ವಂಡರ್ಫುಲ್ ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಗೊತ್ತಿದೆ, ಒಂದನೇ ಸಂಖ್ಯೆ ಅಂದ್ರೇನು, ಎರಡನೇ ಸಂಖ್ಯೆ ಅಂದರೆ, ಮೂರನೇ ಸಂಖ್ಯೆಯ ಕ್ಯಾರೆಕ್ಟರ್ಸು, ಇದು ಇದು ಎಲ್ಲರೂ ಮಾತಾಡ್ತಾ ಇರ್ತಾರೆ, ಎಲ್ಲರೂ ಹೇಳ್ತಾ ಇರ್ತಾರೆ. ಆ ವಿಚಾರವನ್ನು ಮತ್ತೊಮ್ಮೆ ಮತ್ತೊಮ್ಮೆ ಹೇಳಿ ನಾನು ನಿಮಗೆ ಬೋರ್ ಹೊಡಿಸೋದಿಲ್ಲ. ಆದರೆ ಇವತ್ತು ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಲ್ಲಿ ನಿಮಗೆ ಇದೇ ನಂಬರ್ಸನ್ನು ನಾನು ಹೇಳ್ತಾ ಬರ್ತಾ ಇರ್ತೀನಿ. ತಪ್ಪದಿರ ಕೊನೆಯವರೆಗೂ ಈ ವಿಡಿಯೋಗಳನ್ನು ನೋಡಿ, definitely will enjoy it, will get benefit. ಈಗ ನಾವು ಮಾತಾಡಿದ್ವಿ ಒಂದನೇ ಸಂಖ್ಯೆ ಅಂದರೆ, ಒಂದನೇ ಸಂಖ್ಯೆ ಅಂದರೆ 1, 10, 19, 28, ಇದನ್ನು ರಿಪೀಟ್ ಮಾಡ್ತಾ ಇರ್ತೀವಿ. ಒಂದನೇ ಸಂಖ್ಯೆ ನೇಚರ್ ನಿಮ್ಗೆ ಗೊತ್ತು, ಅಗ್ನಿತತ್ವದ ಸಂಖ್ಯೆ. ಇವರಲ್ಲಿ ಎನರ್ಜಿ ತುಂಬ ಚೆನ್ನಾಗಿರುತ್ತೆ. ಒಂದನೇ ಸಂಖ್ಯೆ ಹೇಳಿದ್ದು ಕ್ಷತ್ರಿಯ ಸಂಖ್ಯೆ, ಸ್ಟ್ರೈಟ್ ಫಾರ್ವರ್ಡ್ ಡಿಸಿಷನ್ಸ್ ಇರುತ್ತೆ, ಜನಾನುರಾಗಿಗಳಾಗಿರ್ತಾರೆ. ಸರಿ, ಈ ಸಂಖ್ಯೆಗೆ ಹೊಂದ್ಕೊಂಡು ಹೋಗ್ತಕ್ಕಂಥ ಏನು ರತ್ನ ಏನು, ರುದ್ರಾಕ್ಷ ಏನು, ಮಂತ್ರ ಏನು, ಇದೆಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ, ಯಾವ ದೇವ್ರನ್ನ ಇವರು ಆರಾಧನೆ ಮಾಡಬೇಕಂತ. ಈಗ ಒಂದನೇ ಸಂಖ್ಯೆಯವರಿಗೆ ನಾನು ಹೇಳಿದರೆ, ದೇವ್ರ ವಿಚಾರ ಅಂತಂದಿದ್ರೆ ಮೇಯ್ನ್ಲಿ ಶಿವನ ಆರಾಧನೆ ಮಾಡಬೇಕು, ಪ್ಲಸ್ ರಾಮನ ಆರಾಧನೆ ಮಾಡಬೇಕು, ಸೂರ್ಯ ನಮಸ್ಕಾರ ಮಾಡಬೇಕು. ಮುಖ್ಯವಾದ ಮಂತ್ರ ಆದಿತ್ಯ ಹೃದಯಂ. ಚಿಕ್ಕ ಮಂತ್ರ ಅಂದರೆ ನಿಮಗೆ ಸ್ಕ್ರೀನಲ್ಲಿ ಕೂಡ ಬರ್ತಾ ಇದೆ ನೋಡಿ. ಓಂ ಹ್ರಾಂ ಸೂರ್ಯಾಯ ನಮಃ, ಓಂ ಹ್ರಾಂ ಸೂರ್ಯಾಯ ನಮಃ ಅಂತಕ್ಕಂಥ ಈ ಬೀಜಾಕ್ಷರಿ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಗೆ ಅದ್ಭುತ ಫಲಿತಾಂಶಗಳು ಬರುತ್ತೆ. ಟೈಮ್ ಸಿಕ್ಕಿದಾಗ ಆದಿತ್ಯ ಹೃದಯ ಹೇಳ್ಕೊಳ್ಳಿ, ಅಟ್ಲೀಸ್ಟ್ ಸಂಡೇ ಆದ್ರೂ ಆದಿತ್ಯ ಹೃದಯ ಹೇಳ್ಕೊಳ್ಳಿ. ಮತ್ತು ಈ ಒಂದನೇ ಸಂಖ್ಯೆಗೆ ಚೆನ್ನಾಗಿ ಹೊಂದಾಣಿಕೆ ಆಗ್ತಕ್ಕಂಥ ರತ್ನ ಅಂತೇಳಿದರೆ ಮರಕತ, ತುಂಬ ರೂಬಿ, ಮಾಣಿಕ್ಯ, ರೂಬಿ ತುಂಬ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ ನಿಮಗೆ. ಈ ರೂಬಿ ಹಾಕ್ಕೊಂಡಿದ್ರೆ ಅಟ್ಲೀಸ್ಟ್ ಒಂದು 3ರಿಂದ 4 ಕ್ಯಾರೆಟ್ ರೂಬಿ ನೀವು ರೈಟ್ ಹ್ಯಾಂಡ್ ರಿಂಗ್ ಫಿಂಗರ್ಗೆ ಹಾಕ್ಕೊಂಡಿದ್ರೆ ಅದ್ಭುತ ಫಲಿತಾಂಶ ಕೊಡುತ್ತೆ. ಈ ಸ್ಟೋನ್ಸ್ ಧರಿಸುವಾಗ ಯಾವತ್ತೂ ಕೂಡ ಒಂದು ಸರ್ತಿ ಕನ್ಸಲ್ಟ್ ಮಾಡಿ ಗೊತ್ತಿರ್ತಕ್ಕಂಥ ಅಸ್ಟ್ರಾಲಜರ್ ಹತ್ರ ಕೇಳಿ ಹಾಕ್ಕೊಳ್ಳಿ. ಜೊತೆಗೆ ಯಾವ ಸ್ಟೋನ್ ನೀವು ತೊಗೊಂಡು ಬಂದರೂ ಕೂಡ ಫಸ್ಟ್ ಟೆಸ್ಟ್ ಮಾಡಿ, ಒಂದು ವಾರ, 15 ದಿವಸ, ಒಂದು ತಿಂಗಳು ಕೈಗೆ ಬಿಳಿ ಬಟ್ಟೆಯಲ್ಲಿ ಕಟ್ಕೊಂಡು, ಆಮೇಲೆ ನಿಮಗೇನೋ ಅದರಿಂದ ನೆಗೆಟಿವ್ ಪರಿಣಾಮಗಳು ಬೀಳಿಲ್ಲ, ನೆಗೆಟಿವ್ ಡ್ರೀಮ್ಸು, ಇನ್ಸಿಡೆಂಟ್ಸ್ ಏನು ನಡೀಲಿಲ್ಲ ಅಂದರೆ ಆಮೇಲೆ ಬಲಗೈ ಉಂಗುರದ ಬೆರಳಿಗೆ ಒಂದು ರಿಂಗನ್ನು ಹಾಕ್ಕೊಳ್ಳಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ರುದ್ರಾಕ್ಷ, ಈ ಒಂದನೇ ಸಂಖ್ಯೆಯವರಿಗೆ ಒಂದು ಅದ್ಭುತ ರುದ್ರಾಕ್ಷ ಹೇಳ್ತೀನಿ ಸ್ನೇಹಿತರೆ, ನೀವು ಧರಿಸಿದರೆ ಡೆಫಿನೆಟ್ಲಾಗಿದೆ ಹೆಲ್ಪ್ ಆಗುತ್ತೆ. ಮತ್ತು ರುದ್ರಾಕ್ಷ ಯಾರ್ಯಾರು ಧರಿಸ್ಬೇಕು, ಯಾರು ಧರಿಸ್ಬಾರ್ದು ಅನ್ನೋದು ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ ಇದೆ.
ಸ್ನೇಹಿತರೆ, ರುದ್ರಾಕ್ಷ ಅನ್ನೋದು ಎಲ್ಲರೂ ಧರಿಸ್ಬೋದು. ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು, ದೊಡ್ಡವರು, ಚಿಕ್ಕವರು, ಹೆಣ್ಮಕ್ಳು, ಮದುವೆ ಆಗಿರೋರು, ಮದುವೆ ಆಗದೇ ಇರೋರು ಎಲ್ಲರೂ ಕೂಡ ಧರಿಸ್ಬೋದು. ಇದಕ್ಕೆ ಯಾವುದೇ ನಿಯಮ ಇಲ್ಲ, ಆಹಾರ ನಿಯಮ ಇಲ್ಲ, ಏನೂ ಇಲ್ಲ. ಯಾಕಂದರೆ ರುದ್ರಾಕ್ಷ ಅನ್ನೋದು ನಮಗೊಂದು ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ. ಮತ್ತು ರುದ್ರಾಕ್ಷಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಂಬಿಕೆ ಮತ್ತು ಭಕ್ತಿ. ಇದೊಂದಿದ್ದರೆ ಎಲ್ಲರೂ ಹಾಕ್ಕೋಬೋದು. ನೀವು ನಾರ್ತ್ ಇಂಡಿಯಾಗೆ ಹೋಗಿದರೆ ಸರ್ವಸಾಧಾರಣವಾಗಿ ಎಲ್ಲರೂ ಧರಿಸ್ತಾರೆ ರುದ್ರಾಕ್ಷವನ್ನು. ಈ ಒಂದನೇ ಸಂಖ್ಯೆಯವರಿಗೆ ಏಕಾದಶ ರುದ್ರಾಕ್ಷ, 11 ಮುಖದ ರುದ್ರಾಕ್ಷ ವಂಡರ್ಫುಲ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ದ್ವಾದಶ ರುದ್ರಾಕ್ಷ, 12 ಮುಖದ ರುದ್ರಾಕ್ಷ. ಈ ರುದ್ರಾಕ್ಷವನ್ನು ನೀವು ನೋಡ್ತಾ ಇದ್ದೀರಿ, ಇದು ಯಾವ ಶೇಪಲ್ಲಿರುತ್ತೆ ಅಂತ. ಈ ಥರ ಏಕಾದಶ ಅಥವಾ ದ್ವಾದಶ ರುದ್ರಾಕ್ಷವನ್ನು ನೀವು ಧರಿಸಿದರೆ ಒಂದು ಸಾಕು, ಒಂದೇ ಒಂದು ಸಾಕು. ಆದರೆ ರುದ್ರಾಕ್ಷಕ್ಕೊಂದು ನಿಯಮ ಇದೆ. ಏನಾದರೂ ಬ್ಯಾಡ್ news ಬಂದರೆ, ನಾವೇನಾದರೂ ಆ ಬ್ಯಾಡ್ news ವಿಚಾರ ಬಂದಾಗ ನಾವು ಹೋಗ್ಬೇಕಂದ್ರೆ ಗ್ರೇವ್ ಯಾರ್ಡ್ ಇಂಥ ಕಡೆಗೆ ರುದ್ರಾಕ್ಷವನ್ನು ತೆಗೆದಿಟ್ಟು ಹೋಗಬೇಕು. ರುದ್ರಾಕ್ಷವನ್ನು ಹಾಕ್ಕೊಳ್ಳೋಕೆ ಮೊದಲು ಸ್ವಲ್ಪ ನಿಯಮಗಳಿದ್ದಾವೆ. ಅದನ್ನು 24 ಅವರ್ಸು ಗೀಯಲ್ಲಿ, ಹಾಲು, ಮೊಸರಲ್ಲಿ ನೆನೆಸಿಟ್ಟು ಆಮೇಲೆ ಗಂಜಲದಲ್ಲಿ ತೊಳೆದು ಧೂಪ ಹಾಕಿ ಹಾಕ್ಕೊಂಡಿದ್ರೆ ಅದಕ್ಕೆ ಲೈಫ್ ಇರುತ್ತೆ. ಪ್ರತಿನಿತ್ಯ ಬಳಸ್ಬೋದು. ಸ್ನಾನ ಮಾಡುವಾಗ ಎಕ್ಸ್ಪೆಷಲಿ ರುದ್ರಾಕ್ಷ ಇದ್ದರೆ ಒಳ್ಳೆಯದು. ನಾವು ಸ್ನಾನ ಮಾಡಿದ ನೀರು ರುದ್ರಾಕ್ಷಕ್ಕೆ ಬಿದ್ದು ನಮ್ಮ ದೇಹದಲ್ಲಿ ಹರಿದ್ರೆ ನಮ್ಗೆ ಅದ್ಭುತವಾದ ಆರೋಗ್ಯ, ಯೋಚನಾ ಶಕ್ತಿ, ನಮಗೆ ಪಾಸಿಟಿವ್ ಥಿಂಕಿಂಗಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದು ಒಂದನೇ ಸಂಖ್ಯೆದು. ಸ್ನೇಹಿತರೆ, ಧನ್ಯವಾದಗಳು. ನಾನು Venkatraghavan, TATVAMASI ಚಾನಲ್ ಪ್ರೇಕ್ಷಕರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. Thank you very much.